ಅಲ್ಲ, ಎಲ್ಲ ಅವ್ರ ಮಾಹಿತಿ, ಸಾಕ್ಷಿ, ಎಲ್ಲ ಡೇಟಾ ಎಲ್ಲವನ್ನು ಕೂಡ ಕೊಟ್ಟು ಸ್ಪಷ್ಟವಾಗಿ ದೆಹಲಿಯಲ್ಲಿ ಅವರು ಪ್ರೆಸೆಂಟೇಷನ್ನೇ ಮಾಡಿದ್ದಾರೆ. ಆಯಿತಾ? ಇದು ಆರೋಪ ಅಲ್ಲ, ಇದು ಸಾಬೀತಾಗಿರುವಂಥ ವಿಷಯ. ಈಗ ಚುನಾವಣೆ ಆಯೋಗ ಬೇರೆ ಬೇರೆ ಸಬೂಬುಗಳನ್ನು ಹುಡುಕ್ದೇನೆ ಈ ಆರೋಪ ಅಂತ ಹೇಳೋದಕ್ಕಿಂತ ಏನೇನು ಸಾಕ್ಷಿಗಳು ಕೊಟ್ಟಿದ್ದೀವಿ ಅದರ ಬಗ್ಗೆ ಕ್ರಮ ತಗೊಳ್ಬೇಕು. ಹೇಗಾಯ್ತಿದು ಅಂತ ಅವ್ರು ಹೇಳಬೇಕು, ಸರಿಪಡಿಸುವಂಥ ಕೆಲಸ ಆಗಬೇಕು. ಮತ್ತು ಇವೆಲ್ಲ ಉದ್ದೇಶಪೂರ್ವಕವಾಗಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಈ ಥರ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥದ್ದು ಇದು ಕೂಡ ಘೋರ ಅಪರಾಧ. ಅದಕ್ಕೆ ಇದಕ್ಕೆಲ್ಲ ಇದ್ರ ಬಗ್ಗೆ ಸ್ಪಷ್ಟೀಕರಣ ಆಗಬೇಕು. ಇಲ್ಲದೆ ಹೋದರೆ ನಾಳೆ ಚುನಾವಣೆಗಳಲ್ಲಿ ನನ್ನ ಕ್ಷೇತ್ರದಲ್ಲೂ ಕೂಡ ನನ್ನ ಒಂದು ವಾರ್ಡ್ನಲ್ಲಿ ಸುಮಾರು 8ರಿಂದ 10 ಸಾವಿರ ಓಟು ನಾನು ಪತ್ತೆ ಹಚ್ಚಿದ್ದೀನಿ. ಮನೆ ಮನೆಗೆ ಹೋಗಿ ಚೆಕಪ್ ಮಾಡಿದ್ದೀನಿ. ಈಗ ಅದನ್ನು ಕೂಡ ಇನ್ನೇನು ಕೆಲವೇ ಕೆಲವು ದಿವಸಗಳಲ್ಲಿ ಅದು ಚುನಾವಣೆ ಆಯೋಗ ನಾನು ಕೂಡ ಕೊಡ್ತಾ ಇದ್ದೀನಿ. ಯಾರು ಹೇಗೆ ಮಾಡಿಸಿದ್ದಾರೆ, ಇದು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಹೆಂಗೆ ಮಾಡ್ತಾ ಇದ್ದಾರೆ, ಇದೆಲ್ಲ ಕೂಡ ಇವತ್ತು ಮತ್ತು ಚುನಾವಣೆ ಆಯೋಗ ಏನು ಮಾಡ್ತಾ ಇದೆ, ಅದರ ಜವಾಬ್ದಾರಿ ಏನು? ನಿಷ್ಪಕ್ಷಪಾತವಾದಂಥ ಮತ್ತು ಒಂದು ಪಾರದರ್ಶಕವಾದಂಥ ಚುನಾವಣೆ ನಡೆಸೋದೇ ಅವರ ಜವಾಬ್ದಾರಿ. ಅದನ್ನು ಮಾಡೋಕ್ಕಾಗದೇ ಹೋದರೆ ಮತ್ತೆ ಏನಕ್ಕೆ ಚುನಾವಣೆ ಆಯೋಗ ಬೇಕು ನಮಗೆ? ನಂಬಿಕೆ ಹೊಟ್ಟೋಗುತ್ತಲ್ಲ ಅದೇ. ಸೊ ಅದಕ್ಕಿಂತ ಆರೋಪ ಅಲ್ವೇ ಅಲ್ಲ ಅದು.